ಸಮಸ್ತ ಬಂಧುಗಳಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ ಕೂಡ ನಾನು ಅದನ್ನೇ ಅದನ್ನೇ ಹೇಳ್ತಾ ಹೇಳ್ತಿದ್ದೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಪ್ರತಿ ವರ್ಷನೂ ಗೌರಿ ಹಬ್ಬಕ್ಕೆ ತಪ್ಪದೆ ರಾಮಣ್ಣನ ಮನೆಗೆ ಬಂದು ಅವರ ಆಶೀರ್ವಾದ ಪಡ್ಕೊಂಡು ಮತ್ತೆ ಅವರ ಪ್ರೀತಿಯನ್ನ ಪಡ್ಕೊಂಡು ನನ್ನ ತವರು ಮನೆಗೆ ನಮ್ಮ ಅಣ್ಣನ ಮನೆಗೆ ಹೇಗೆ ಹೋಗ್ತೀನೋ ಅಲ್ಲಿ ಹಾಗೆ ಇಲ್ಲಿಗೂ ಬಂದು ಅವರ ಒಂಥರ ಹೇಗೆ ಹೇಳೋದು ನಾನು ಅದೇ ಹೇಳ್ತಿದ್ದೆ ಪಕ್ಕದ ರೋಡಲ್ಲಿ ಇದ್ರೂ ಕೂಡ ಹಬ್ಬದ ಆಚರಣೆ ದಿನ ನಾವು ಓಡ್ ಬಂದುಬಿಡ್ತೀವಿ ಹಬ್ಬಕ್ಕೆ ಹೋಗ್ಬೇಕು ಹಬ್ಬಕ್ಕೆ ಹೋಗ್ಬೇಕು ಅಂತ ಆ ಥರ ಒಂದು ಪ್ರೀತಿಯನ್ನು ರಾಮಣ್ಣ ಮತ್ತು ನಾಗರತ್ನ ಅತಿಗೆ ಯಾವಾಗಲೂ ತೋರಿಸ್ತಿರ್ತಾರೆ ನನಗೆ ಇವಳು ಮಗು ಇವಾಗ ಇಷ್ಟುದ ಬೆಳೆದು ನಿಂತೀಯಾಳೆ ನಮ್ಮ ಅಣ್ಣನ ಮಗಳು ಸೊ ನನಗೆ ತುಂಬ ಸಂತೋಷ ಅನಿಸುತ್ತೆ ಇಲ್ಲಿ ಬರೋಕ್ಕೆ ಮೇಡಮ್ ನಿಮಗೆ ಗೊತ್ತಿರೋ ಥರ ಈಗ ಕೇರಳದಲ್ಲಿ ಆಗಿರೋಂಥ ಒಂದು ಹೇಮ ಕಮಿಟಿ ಏನಿದೆ ಅದೇ ಥರ ಕಮಿಟಿ ಬೇಕು ಅಂತ ಇಲ್ಲೂ ಕೂಡ ಒಂದಷ್ಟು ಹೂ ಗೆದ್ದಿರ್ತಕ್ಕಂಥದ್ದು ಜೊತೆಗೆ ಮಹಿಳಾ ಆಯೋಗ ಕೂಡ ಹದಿಮೂರನೇ ತಾರೀಕು ವಾಣಿಜ್ಯ ಮಂಡಳಿ ಮೀಟಿಂಗ್ ಕೂಡ ಇಟ್ಕೊಂಡಿದೆ ಸೊ ಈ ಬಗ್ಗೆ ಏನು ಅಂಥ ಪ್ರಕರಣಗಳು ಕನ್ನಡ ಚಿತ್ರರಂಗದಲ್ಲಿ ನಮಗೆ ಕಂಡಂತೆ ಅಥವಾ ನನಗೆ ನನ್ನ ಗಮನಕ್ಕೆ ಬಂದ ಹಾಗೆ ಇಲ್ಲ ಯಾಕಂತಂದರೆ ಅಷ್ಟು ಹಾಳಾಗಿಲ್ಲ ಕನ್ನಡ ಚಿತ್ರರಂಗ ಕನ್ನಡ ಚಿತ್ರರಂಗದಲ್ಲಿ ನಿಜವಾಗ್ಲೂ ಇವತ್ತಿಗೂ ಕೂಡ ಬಾಂಧವ್ಯ ಇದೆ ತಂದೆ ತಾಯಿ ರೂಪದಲ್ಲಿ ನೋಡುವಂಥದ್ದಿದೆ ಅಣ್ಣ ತಮ್ಮ ಅಕ್ಕ ತಂಗಿ ರೂಪದಲ್ಲಿ ನೋಡುವಂಥದ್ದಿದೆ ಆ ಥರದ ಪ್ರಕರಣಗಳು ಕಂಡು ಬಂದಲ್ಲಿ ಖಂಡಿತವಾಗ್ಲೂ ಖಂಡಿಸ್ತೇವೆ ಈ ಥರದೊಂದು ಸಮಿತಿ ಬೇಕು ಅಂತ ಕೆಲವ್ರಿಗೆ ಅನಿಸಿದೆ ಹೋಗಿದ್ದಾರೆ ಅದೇನು ತಪ್ಪಿಲ್ಲ ನಾನು ಹೇಳೋದು ಅವ್ರು ಮಾಡಿರೋದು ಅಪರಾಧ ಅಂತ ಖಂಡಿತ ಹೇಳಲಾರೆ ಖಂಡಿತ ಈ ಥರ ಯಾವುದೇ ಹೆಣ್ಮಕ್ಳು ಯಾವುದೇ ರಂಗದಲ್ಲಿ ಅದು ಸಿನಿಮಾ ರಂಗ ಅಂತ ಮಾತ್ರ ಅಲ್ಲ ಅದು ನಾವು ನೀವು ಕೆಲಸ ಮಾಡೋ ಸ್ಥಳದಲ್ಲಾದರೂ ಆಗಿರಬಹುದು ನಾವು ಹೆಣ್ಣು ಮಕ್ಕಳು ಹೊರಗಡೆ ಬಂದು ಕೆಲಸ ಮಾಡೋ ಸ್ಥಳದಲ್ಲಾದರೂ ಆಗಿರ್ಬೋದು ರಾಜಕೀಯ ರಂಗದಲ್ಲಾಗಿರ್ಬೋದು ಅಥವಾ ಸಾಮಾನ್ಯ ಗೃಹಿಣಿ ಗೃಹಿಣಿಯರಲ್ಲಿ ಕೂಡ ಆ ಥರದ ಒಂದು ಸಂದರ್ಭಗಳನ್ನ ಎದುರಿಸಿ ಎದುರಿಸ್ಬೋದು ಎಲ್ಲರಲ್ಲೂ ಕೂಡ ಸಮಗ್ರವಾಗಿ ಒಂದು ಐ ಥಿಂಕ್ ರಾಷ್ಟ್ರೀಯ ಮಹಿಳಾ ಆಯೋಗನೂ ಇದೆ ಹಾಗೆ ರಾಜ್ಯದಲ್ಲಿ ಕೂಡ ಮಹಿಳಾ ಆಯೋಗ ಇದೆ ಹಾಗೆ ನಮ್ಮ ಕಲಾವಿದರ ಇದರಲ್ಲಿ ಕೂಡ ನೋಡಬೇಕಂದ್ರೆ ಫಿಲಮ್ ಚೇಂಬರ್ ಇದೆ ನಮ್ಮ ತಾಯಿ ಸಂಸ್ಥೆ ಇದೆ ಈ ಥರದ್ದು ಎಲ್ಲರೂ ಕೂಡ ಹಿರಿಯರು ಅದು ಆ ಥರದ ಒಂದು ಏನಾದರೂ ಕಂಪ್ಲೇಂಟ್ಗಳನ್ನು ಕೊಟ್ಟರೆ ಅವ್ನ ನ್ಯಾಯ ಒದಗಿಸ್ತಾರೆ ಅನ್ನೋ ನಂಬಿಕೆ ನಮಗಿದೆ ಕೇವಲ ಲೈಂಗಿಕ ದೌರ್ಜನ್ಯ ಅಂತ ಅಷ್ಟೇ ಅಲ್ಲ ಅಂದ್ರೆ ಅವರ ಪೇಮೆಂಟ್ ಹಾಗೆ ಆಗಿರ್ಬೋದು ಕೊಡೋ ವಿಚಾರದಲ್ಲಿ ಹಾಗೆ ಮೂಲಭೂತ ವಿಚಾರದಲ್ಲೂ ಕೂಡ ಮಹಿಳೆಯರಿಗೆ ತಾರತಮ್ಯ ಆಗ್ತಾ ಇದೆ ಸಾಕಷ್ಟು ದಬ್ಬಾಳಿಕೆಗಳು ಕೂಡ ಆಗ್ತಾ ಇದೆ ಕಂಪ್ಲೇಂಟ್ ಕೂಡ ವೈಯಕ್ತಿಕವಾಗಿ ನನ್ನ ಕೇಳಿದ್ರೆಮ್ಮ ಎಲ್ಲೂ ನೋಡಿಲ್ಲ ಅಥವಾ ನನಗಾಗಿಲ್ಲ ಆದ್ರೆ ಆ ಥರದ ಆದ್ರೆ ಖಂಡಿತ ಧ್ವನಿ ಎತ್ತಬೇಕು ಯಾಕಂದ್ರೆ ಮಹಿಳೆಯರೇನು ಸೆಕೆಂಡ್ ಪ್ರಜೆಗಳಲ್ಲ ಇಲ್ಲಿ ಅದು ಮಹಿಳೆಯರಿಗೆ ಮ ಅದು ಅವ್ರದ್ದೇ ಆದ ಒಂದು ಗೌರವ ಇದೆ ಇದು ಆ ಥರ ಇದೆ ಬಟ್ ಎಲ್ಲಿಯೂ ಶೌಚಾಲಯದ ಪ್ರಾಬ್ಲಮ್ ಆಗಲಿ ಅಥವಾ ನೀನು ಹೇಳಿದಾಗ ದಬ್ಬಾಳಿಕೆಗಳಾಗಲಿ ನನ್ನ ಗಮನಕ್ಕೆ ಅಥವಾ ನನ್ನ ವೈಯಕ್ತಿಕವಾಗಿ ಆಗಿಲ್ಲ ಆಗೋದು ಬೇಡ ದಯವಿಟ್ಟು ಆದರೆ ಯಾವುದೇ ಧ್ವನಿ ಎತ್ತುವುದರ ಧ್ವನಿಯನ್ನು ಅಡಗಿಸೋದು ಬೇಡ ಸೊ ಯಾರೋ ಏನೋ ಕೇಳ್ತಾರೆ ಒಳ್ಳೇದಕ್ಕೆ ಅಂದರೆ ಆಗಲಿ ಬಿಡಿ

ಹೆಣ್ಮಕ್ಳು ಸಾಧನೆಯಲ್ಲಿ ಮುಂದೆ ಇದ್ದೀವಿ ಹೆಣ್ಮಕ್ಳು ಧ್ವನಿ ಎತ್ತೋದ್ರ ಮುಂದೆ ಇದ್ದೀವಿ ಹೆಣ್ಮ ಹೆಣ್ಮಕ್ಳಿಗೆ ಅನ್ಯಾಯ ಆದರೆ ನಾವಿದ್ದೇವೆ ಅಂತ ನಾವೇ ಹೆಣ್ಣುಮಕ್ಕಳಿಗೆ ಹೆಣ್ಣುಮಕ್ಕಳೇ ಕ ಹೆಗಲು ಕೊಡುವಂಥ ಕಾಲ ಇದು ಹೆಣ್ಮಕ್ಳು ಎಲ್ಲ ರಂಗದಲ್ಲೂ ಸಾಧನೆ ಮಾಡಿದ್ದೀವಿ ನನಗೆ ಅದನ್ನು ಮೀರಿ ಕೂಡ ಏನೋ ದೌರ್ಜನ್ಯ ಆಗ್ತಿದೆ ಅಂದರೆ ಧ್ವನಿ ಎತ್ತೋದ್ರಲ್ಲಾಗಲಿ ಸಂಘಟನೆ ಆಗೋದ್ರಲ್ಲಾಗಲಿ ಅಥವಾ ಕಂಪ್ಲೇಂಟ್ ಕೊಡೋದ್ರಲ್ಲಾಗಲಿ ತಪ್ಪೇನಿಲ್ಲ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ